ಇಲ್ಲ, ಗಡಿಪಾರು ಆದೇಶ ಕೇವಲ ಮಾಡಿ ಅವ್ರನ್ನ ಹೋಗೋದು ಅಂತಲ್ಲ. ಯಾವುದೋ ಒಂದು ಗುಲ್ಬರ್ಗ ಜಿಲ್ಲೆಯಲ್ಲಿ, ಕಲಬುರಗಿ ಜಿಲ್ಲೆಯಲ್ಲಿ ಇದ್ದಾರೆ ಅಂದರೆ ಆ ಕಲಬುರಗಿ ಜಿಲ್ಲೆ ಯಾವುದೋ ಒಂದು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಇರಬೇಕು ಅಂತ ನಾವು ಸೂಚನೆ ಕೊಟ್ಟಿರ್ತೀವಿ. ಅದೇ ರೀತಿ ಅಲ್ಲಿ ತೊಗೊಂಡೋಗಿ ಬಿಟ್ಟು ಬಂದಿರ್ತೀವಿ. ಮತ್ತು ಆ ಠಾಣೆಯಲ್ಲಿ ಅವರು ರೆಗ್ಯುಲರ್ ಆಗಿ ಹೋಗ್ಬಿಟ್ಟು ಎಂಟ್ರಿ ಮಾಡಬೇಕು, ನಾವಿಲ್ಲಿದ್ದೀವಿ ಅನ್ನುವಂಥದ್ದು. ಪ್ಲಸ್ ಬೇರೆ ಬೇರೆ ರೀತಿಯಿಂದ ಅವ್ರದ್ದು ಮಾನಿಟರಿಂಗ್ ಮಾಡ್ತೀವಿ. ಕೆಲವು ಸಂದರ್ಭದಲ್ಲಿ ಕೋರ್ಟ್ ಇದ್ದಂಥ ಸಂದರ್ಭದಲ್ಲಿ ಗಡಿಪಾರ ಇದ್ದಾಗ ಕೋರ್ಟಿಂದ ಅನುಮತಿಯನ್ನು ಪಡ್ಕೊಂಡು ಅವರು ಇಲ್ಲಿ ಕೋರ್ಟ್ ಅಪಿಯರ್ ಆಗ್ಲಿಕ್ಕೆ ಬರ್ತಾರೆ. ಒಂದು ಕೆಲವರು ತಪ್ಪಿಸ್ಕೊಂಡು ತಲೆ ತಪ್ಪಿಸ್ಕೊಂಡು ಸ್ವಲ್ಪ ಈ ಕಡೆ ಯಾವಾಗಾದ್ರೂ ಬಂದು ಹೋಗೋದು ಆ ಥರ ಮಾಡುವಂಥದ್ದು ಕೂಡ ಸಾಧ್ಯತೆ ಇರುತ್ತೆ. ಯಾಕಂದ್ರೆ ಹಿಂದೆ ನಮ್ಮ ಹುಬ್ಬಳ್ಳಿ ಶಹರದಲ್ಲಿ ಒಂದು ಘಟನೆ ಆದಂಥ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ಯಾರು ಗಡಿಪಾರ ಆದೇಶಕ್ಕೆ ಒಳಗಾಗಿದ್ದ ಆ ವ್ಯಕ್ತಿ ಬಂದು ಆ ಒಂದು ರೈಟಿಂಗಲ್ಲಿ ಇನ್ವಾಲ್ವ್ ಆಗಿದ್ದು ಕಂಡು ಬಂದಿತ್ತು. ಅವನ ಮೇಲೆ ನಾವು ಇನ್ನೂ ಮುಂದುವರೆದು ಬೇರೆ ರೀತಿ ಮುಂದುವರ ಮುಂಜಾಗ್ರತಾ ಕ್ರಮವಾಗಿ ಪ್ರಕರಣ ಅವತ್ತು ಪ್ರಕರಣಗಳಾಗಿತ್ತು. ಈಗ ಮುಂಜಾಗ್ರತಾ ಕ್ರಮವಾಗಿ ಬೇರೆ ಬೇರೆ ಕಾನೂನಲ್ಲಿರುವಂಥ ಅವಕಾಶನ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀವಿ. ಇದು ಸೇರಿದಂತೆ ನಾವು ಗೂಂಡಾ ಆ್ಯಕ್ಟು ಮತ್ತು ಯಾರು ಡ್ರಗ್ ಪೆಡ್ಲಿಂಗ್ ಮಾಡುವಂಥವ್ರು ಇದ್ದಾರೆ ಅವ್ರ ವಿರುದ್ಧ ಪಿಟ್ ಎನ್ ಡಿ ಪಿ ಎಸ್ ಅಂತ ಬರುತ್ತೆ. ಅಂದರೆ ಎನ್ ಡಿ ಯಾವ ರೀತಿ ಗೂಂಡಾ ಆ್ಯಕ್ಟು ಬೇರೆ ರೌಡಿಸಮ್ಮು, ಬೂಟ್ ಲೆಗರ್ಸು, ಪೈರೇಟರ್ಸು, ಲ್ಯಾಂಡ್ ಗ್ರಾಬರ್ಸ್ ಇರುತ್ತೆ, ಅದೇ ರೀತಿ PIT N D P S ಅನ್ನುವಂಥದ್ದು ಡ್ರಗ್ ಪೆಡ್ಲರ್ಗಳಿಗಿರುತ್ತೆ. ಅದು ಕೂಡ ಈ ಗೂಂಡಾ ಆ್ಯಕ್ಟ್ ರೀತಿಯಲ್ಲೇ ಸುಮಾರು ಒಂದು ವರ್ಷಗಳ ಕಾಲ ಅವ್ರನ್ನ ಡಿಟೈನ್ ಮಾಡಿಟ್ಕೊಳ್ಳಿಕ್ಕೆ ಅವಕಾಶ ಇದೆ. ಸೊ ಅಂತ PIT N D P S PIT N D P S cases ಕೂಡ ನಾವು ಫೈಲ್ ಬಿಲ್ಡ್ ಮಾಡಿ ಆದೇಶಗಳು ರೆಡಿ ಮಾಡ್ಕೊಂಡಿದ್ದೀವಿ. ಆ ವ್ಯಕ್ತಿಗಳು ಯಾರಿದ್ದಾರೆ ಅವ್ರು ನಮ್ಮ ವಶಕ್ಕೆ ಸಿಕ್ಕಂಥ ಸಂದರ್ಭದಲ್ಲಿ ಇಮಿಡಿಯೇಟಾಗಿ ಆದೇಶಗಳನ್ನು ಮಾಡಲಾಗುತ್ತೆ. ಸೊ ಒಟ್ಟಾರೆಯಾಗಿ ಗುಲ್ಬರ್ಗ್ ಗುಲ್ಬರ್ಗ ವಿಭಾಗದಿಂದ ಈ ಕಡೆ ಮೈಸೂರು ವಿಭಾಗದವರೆಗೂ ಮತ್ತು ನಮ್ಮ ಈಸ್ಟರ್ನ್ ರೇಂಜ್ ಬೆಳಗಾವಿಯಿಂದ ಸೇರಿ ಮಂಗಳೂರು ವಿಭಾಗದವರೆಗೂ ಬೇರೆ ಬೇರೆ ಕಡೆ ಅವ್ರನ್ನ ಸ್ಪ್ರೆಡ್ ಔಟ್ ಮಾಡಿದ್ವಿ. ಈಗ ಒಂದೇ ಕೆಲವು ಪ್ರಕರಣಗಳಲ್ಲಿ ಇನ್ವಾಲ್ವ್ ಆಗಿರೋ ಇಬ್ಬರು ಮೂವರನ್ನ ಗಡಿಪಾರು ಮಾಡಿದಂಥ ಸಂದರ್ಭದಲ್ಲಿ ಅವ್ರಿಗೆ ಒಂದೇ ಜಾಗಕ್ಕೆ ಮಾಡಲ್ಲ. ಯಾಕಂದ್ರೆ ಅಲ್ಲಿ ಹೋದಾಗ ಮತ್ತೆ ಅವರು ಮತ್ತೆ ಆರ್ಗನೈಸ್ ಆಗಿ ಇರೋಕ್ಕೆ ಸಾಧ್ಯ ಆಗುತ್ತೆ ಅಂತ ಅಂಥವ್ರನ್ನ ಬೇರೆ ಬೇರೆ ಭಾಗಕ್ಕೆ ಮಾಡುವಂಥದ್ದು ಕೂಡ ಮಾಡ್ತೀವಿ. ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಲ್ಲಿ ಕಾನೂನು ಸುವ್ಯವಸ್ಥೆ ಉತ್ತಮವಾಗಿರಬೇಕು, ಶಾಂತಿ ಕದಡುವಂಥ ಪ್ರಯತ್ನಕ್ಕೆ ಯಾರೇ ಮುಂದಾದರೂ ಅಂಥವ್ರ ವಿರುದ್ಧ ಕ್ರಮ ತಗೋಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಸಾಕಷ್ಟು ಮುಂಜಾಗ್ರತಾ ಕ್ರಮಗಳನ್ನು ತಗೊಂಡಿದ್ದೀವಿ. ಮತ್ತೆ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಗಡಿಪಾರು ಮಾಡಿರುವಂಥದ್ದು ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಲ್ಲಿ ಇದೆ ಮೊದಲು. ಮತ್ತು ನಾಲ್ಕು ಗೂಂಡಾ ಆ್ಯಕ್ಟ್ಗಳು ಏನು ಮಾಡಿದ್ವಿ, ಆ ನಾಲ್ಕು ಗೂಂಡಾ ಆ್ಯಕ್ಟಲ್ಲಿ ಒಳಪಟ್ಟಂಥ ಆರೋಪಿಗಳನ್ನ ಅಡ್ವೈಸರಿ ಬೋರ್ಡ್ ಅಂತ ಹೈಕೋರ್ಟ್ ಮುಂದೆ ಅದನ್ನ ರಿವ್ಯೂ ಮಾಡ್ತಾರೆ. ಆ ಸಂದರ್ಭದಲ್ಲಿ ಕೂಡ ನಾವು ಮಾಡಿರೋ ಆದೇಶ ಸರಿ ಇದೆ ಅಂತ ಒಂದು ವರ್ಷಗಳ ಕಾಲ ನಮ್ಮದು ಏನು ಪ್ರಿವೆಂಟಿವ್ ಡಿಟೆನ್ಷನ್ ಇದೆ ಅದನ್ನ ಅಡ್ವೈಸರಿ ಬೋರ್ಡ್ ಎತ್ತಿಡಿದಿದೆ. ಮತ್ತು ಅವ್ರಿಗೆ ಮುಂದುವರೆದು ಹೈಕೋರ್ಟಲ್ಲಿ ಅದನ್ನ ಕ್ವಶನ್ ಮಾಡುವಂಥದ್ದೆಲ್ಲ ಇರುತ್ತೆ. ಹಂಗೆ ಅವರೇನು ಕ್ವಶನ್ ಮಾಡಿದ್ರೆ ಅದಕ್ಕೆ ಸೂಟಬಲಿ ನಾವು ಪ್ಯಾರಾವೈಸ್ ರಿಮಾರ್ಕ್ಸ್ ಇರ್ಬೋದು ಅಥವಾ ನಮ್ಮ ಅಬ್ಸರ್ವೇಷನ್ಸ್, ನಮ್ಮ ಅಬ್ಜೆಕ್ಷನ್ಸ್ ಅದನ್ನ ಕೊಡುವಂಥ ಪ್ರಕ್ರಿಯೆ ಮುಂದುವರಿಯುತ್ತೆ. ಮತ್ತೆ ಎಲ್ಲ ರೌಡಿ ಶೀಟರ್ಸ್, ನಿನ್ನೆ ಕೂಡ ನಾನು ಹೇಳಿದೆ, ಸುಮಾರು ನಮ್ಮಲ್ಲಿರುವಂಥ ಹದಿಮೂರು ನೂರ ತೊಂಬತ್ತು ಚಿಲ್ಲರ ರೌಡಿ ಶೀಟರ್ಸ್ ಯಾರ್ಯಾರು ಇದ್ದಾರೆ, ಅವೈಲೇಬಲ್ ಇದ್ದಾರೆ, ಅವರೆಲ್ಲರ ಮೇಲೂ ಕೂಡ ನಾವು ಮುಂಜಾಗ್ರತಾ ಕ್ರಮವಾಗಿ ಬಿ ಎನ್ ಎಸ್ ಎಸ್ ಅಡಿಯಲ್ಲಿ ಪ್ರಕರಣ ದಾಖಲು ಮಾಡ್ಕೊಳ್ಳುವಂಥದ್ದು ಮತ್ತು ಬೈಂಡ್ ಓವರ್ ಮಾಡುವಂಥದ್ದು ಮಾಡ್ತಾ ಇದ್ದೀವಿ. ಸುಮಾರು ನೂರಕ್ಕೂ ಹೆಚ್ಚು ಜನ ರೌಡಿ ಶೀಟರ್ಸು ಈಗ ಜುಡಿಷಿಯಲ್ ಕಸ್ಟಡಿಯಲ್ಲಿ ಇದ್ದಾರೆ ಬೇರೆ ಬೇರೆ ಕೇಸಲ್ಲಿ. ಅದೇ ರೀತಿ ಕೆಲವರು ಹೊರ ಜಿಲ್ಲೆಗಳಲ್ಲಿ ಮತ್ತು ಹೊರ ರಾಜ್ಯಗಳಲ್ಲಿ ಉದ್ಯೋಗ ಅರಸಿ ಹೋಗಿದ್ದಾರೆ ಅನ್ನೋದು ಕೂಡ ಮಾಹಿತಿ ಇದೆ. ಅಂಥವ್ರನ್ನೂ ಕೂಡ ಕರೆಸ್ಬಿಟ್ಟು, ಯಾಕಂದ್ರೆ ಈ ಹಬ್ಬ ಹರಿದಿನ ಇದ್ದಂಥ ಸಂದರ್ಭದಲ್ಲಿ ಎಲ್ಲೇ ಇದ್ರೂ ವಾಪಸ್ ಬರುವಂಥ ಸಾಧ್ಯತೆ ಇರುತ್ತೆ. ವಾಪಸ್ ಬಂದಾಗ ಅಲ್ಲಿ ಕೃತ್ಯಗಳಾಗುವಂಥ ಸಾಧ್ಯತೆ ಇರುತ್ತೆ. ಆ ಸಂದರ್ಭದಲ್ಲಿ ಅವ್ರು ಹೊರಗಡೆ ಕೆಲಸ ಮಾಡ್ತಿದ್ರು ಅನ್ನೋ ಕಾರಣಕ್ಕೆ ನಾವು ಮುಂಜಾಗ್ರತಾ ಕ್ರಮ ತಗೊಂಡಿಲ್ಲ ಅಂತಂದ್ರೆ ಅವ್ರಿಗೆ ಹೊರಗಡೆ ಇದೀವಿ, ನಾವು ಯಾರು ಮಾನಿಟರಿಂಗ್ ಅಲ್ಲಿ ಇಲ್ಲ ಅನ್ನುವಂಥದ್ದು ಭಾವನೆ ಬರುತ್ತೆ. ಹಂಗಾಗಿ ಯಾರು ಹೊರಗಡೆ ಇದ್ದಾರೆ, ಹೊರಗಡೆ ಕೆಲಸ ಮಾಡ್ತಿದ್ದಾರೆ ಅಥವಾ ತಲೆ ತಪ್ಪಿಸ್ಕೊಂಡಿದ್ದಾರೆ, ಎಲ್ಲರನ್ನೂ ಐಡೆಂಟಿಫೈ ಮಾಡಿ ಪ್ರತಿಯೊಬ್ಬರನ್ನು ಬೈಂಡ್ ಓವರ್ ಮಾಡುವಂಥ ಕೆಲಸ ಮಾಡಲಿ ಅಂತ ನಮ್ಮ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದೀವಿ.